ಇನ್ನು ಅದ್ಭುತವಾದಂಥ ನಟ ಅಂತಲೇ ಹೇಳ್ಬೋದು. ಇಂಥ ಯಶ್ ಅವರ ಈಗ ಪತ್ನಿ ಇದೀಗ ಆ, ನಿಧನರಾಗಿದ್ದರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥ ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸದ್ಯ ಸಾಕಷ್ಟು ಹೆಸರು ಮಾಡಿ ಒಳ್ಳೆ ಸ್ಟೇಟಸನ್ನು ಪಡೆದುಕೊಂಡಿದ್ದಂಥ ಹಾಗೂ ಅತಿ ದೊಡ್ಡ ನಿರ್ಮಾಪಕಿಯಾಗಿ, ನಟಿಯಾಗಿ ಕೂಡ ಗುರುತಿಸ್ಕೊಂಡಿದ್ದಂಥ ಯಶ್ ಅವರ ಪತ್ನಿ ಇದೀಗ ವಿಧಿವಶರಾಗಿದ್ದಾರೆ. ಹೃದಯಾಘಾತ ಮತ್ತು ಬಹು ಅಂಗಾಂಗ ವೈಫಲ್ಯದಿಂದ ಮುಂಬೈನ ಖಾಸಗಿ ಆಸ್ಪತ್ರೆ ಆದಂಥ ಲಲಿತಾ ಆಸ್ಪತ್ರೆಯಲ್ಲಿ ಇಂದು ಮುಂಜಾನೆ ಮೂರು ಹದಿನೈದರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಸುಮಾರು ಇಪ್ಪತ್ತು ದಿನಗಳಿಂದಲೂ ಕೂಡ ಅಲ್ಲಿ I C ಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು ಎಂಬ ಮಾತು ಬರ್ತಿದೆ. ಹಾಗಾದ್ರೆ ಯಾರು ಇವರು ನೋಡ್ತಾ ಬಂದರೆ ಯಶ್ ಚೋಪ್ರಾ ಅವರ ಧರ್ಮಪತ್ನಿ ಆದಂಥ ಪಮೆಲಾ ಚೋಪ್ರಾ ಅವರು ಇದೀಗ ವಿಧಿವಶರಾಗಿರುವಂಥದ್ದು. ಇನ್ನು ಇವರು ಬಾಲಿವುಡ್ಗೆ ನಾಯಕಿಯಾಗಿ ಬಂದು ಅವ್ರದ್ದೇ ಆದಂಥ ನೇಮು ಮತ್ತು ಬ್ರ್ಯಾಂಡಲ್ಲಿ ಬೆಳೆದು ಸದ್ಯ ನಾಯಕಿಯಾಗಿ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸಿ, ಅಷ್ಟೇ ಅಲ್ಲ, ಯಶ್ ಚೋಪ್ರಾ ಎಂಬ ಪ್ರೊಡಕ್ಷನ್ಸ್ ಹೌಸನ್ನು ಕೂಡ ಸ್ಥಾಪನೆ ಮಾಡಿ ಸಲ್ಮಾನ್ ಖಾನ್, ಶಾರುಖ್ ಖಾನ್, ರಜನಿಕಾಂತ್ ಅವರಿಗೆ ದೊಡ್ಡ ದೊಡ್ಡ ನಟರಿಗೆ ನಿರ್ಮಾಣ ಮಾಡಿದಂಥ ಪಮೆಲಾ ಚೋಪ್ರಾ ಅವರು ಇಂದು ಬಹು ಅಂಗಾಂಗ ವೈಫಲ್ಯದಿಂದ ಸದ್ಯ ಕೊನೆ ಸೆಳೆದಿದ್ದಾರೆ. ಇದರಿಂದ ಇಡೀ ಬಾಲಿವುಡ್ ಮಾತ್ರ ಅಲ್ಲದೆ ಸ್ಯಾಂಡಲ್ವುಡ್, ಟಾಲಿವುಡ್ಡು ಕೂಡ, ಮಾಲಿವುಡ್ಡು ಕೂಡ ಆ, ತ- ಕಂಬನಿ ಮಿಡಿದಿದೆ. ಯಾಕೆಂದರೆ ಅತಿ ದೊಡ್ಡ ಆ, ನಿರ್ಮಾಪಕಿ ಅಂತಲೂ ಕೂಡ ಇವರು ಹೆಸರು ತೆಗೆದುಕೊಂಡಿರುವಂಥದ್ದು ಪಮೆಲಾ ಚೋಪ್ರಾ ಅವರು. ಇದೀಗ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ. ನೀವು ಕೂಡ ಓಂ ಶಾಂತಿ ಅಂತ ಕಮೆಂಟ್.